ಮಿತ್ರರೇ ನಮಸ್ಕಾರ. ನಾವಿವತ್ತು ಯಾವ ಯಾವ ಗ್ರಹಗಳು ಲಗ್ನದಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿರುತ್ತೆ ಅನ್ನುವಂಥದ್ದನ್ನ ನೋಡೋಣ. ಯಾಕೆ ಅಂತ ಹೇಳಿದ್ರೆ ಲಗ್ನದಲ್ಲಿ ಯಾವುದೇ ಗ್ರಹಗಳು ಕುಳಿತುಕೊಂತು ಅಂತ ಹೇಳಿದ್ರೆ ಆ ವ್ಯಕ್ತಿಯ ಹೆಲ್ತ್, ಮೈಂಡ್ ಸೆಟ್, ವ್ಯಕ್ತಿತ್ವದ ಮೇಲೆ ಇಂಪ್ಯಾಕ್ಟ್ ಅನ್ನ ಬೀರ್ತವೆ. ಮಿತ್ರರೇ, ಇನ್ನ ಎರಡನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಎಲ್ಲಾ ಗ್ರಹಗಳು ತಮ್ಮ ಅಂದ ಏಳನೇ ಮನೆಯನ್ನ ಇನ್ಫ್ಲೂಯೆನ್ಸ್ ಮಾಡೇ ಮಾಡ್ತವೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಮನೆಯಿಂದ ಏಳನೇ ಮನೆ ಆ ಮನೆಯನ್ನ ಕಂಪ್ಲೀಟ್ ಮಾಡುತ್ತೆ. ಉದಾಹರಣೆಗೆ ಮೊದಲನೇ ಮನೆ ಸೆಲ್ಫ್ ಅಂದ್ರೆ ನೀವ್ ಆಗ್ತೀರಾ, ಏಳನೇ ಮನೆ ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ತಾರೆ. ಹೇಗೆ ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಮನ್ನ ಪೂರ್ತಿ ಅಂದ್ರೆ ಫುಲ್ ಮಾಡ್ತಾರೋ ಅದೇ ರೀತಿ ಯಾವುದೇ ಗ್ರಹಗಳು ಲಗ್ನದಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ತಮ್ಮಿಂದ ಏಳನೇ ಮನೆಯನ್ನ ಇನ್ಫ್ಲೂಯೆನ್ಸ್ ಮಾಡ್ತವೆ ಮತ್ತು ನಿಮ್ಮ ಪಾರ್ಟ್ನರಿನ ಗುಣಲಕ್ಷಣಗಳನ್ನ ಅಥವಾ ಅವರ ವ್ಯಕ್ತಿತ್ವವನ್ನ, ನಿಮ್ಮ ಮ್ಯಾರೇಜ್ ಲೈಫ್ ಅನ್ನ ಜಸ್ಟ್ ಒಂದ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅಷ್ಟು ಇನ್ಫ್ಲೂಯೆನ್ಸ್ ಮಾಡುವಂತಹ ಕೆಪಾಸಿಟಿ ಇಟ್ಕೊಂಡಿರ್ತವೆ. ಬೇರೆ ಬೇರೆವು ಬೇರೆ ಬೇರೆ ಮ್ಯಾಟರ್ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತವೆ. ಮಿತ್ರರೇ, ಇನ್ನ ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಲಗ್ನದಲ್ಲಿ ಕುಳಿತುಕೊಂಡಿರುವಂತಹ ಗ್ರಹ ನಿಮ್ಮ ಬರ್ತ್ ಸರ್ಕಮ್ಸ್ಟಾನ್ಸಸ್ ಅನ್ನ ಹೇಳುತ್ತೆ. ಉದಾಹರಣೆಗೆ ಲಗ್ನದಲ್ಲಿ ಏನಾದ್ರೂ ಬೆನಿಫಿಕ್ಸ್ಗಳು ಗುರು, ಶುಕ್ರ, ಬುಧ ಇತ್ತು ಅಂತ ಹೇಳಿದ್ರೆ ಅಥವಾ ಲಗ್ನವನ್ನ ಇವುಗಳು ಇನ್ಫ್ಲೂಯೆನ್ಸ್ ಮಾಡ್ತಿತ್ತು ಅಂತ ಹೇಳಿದ್ರೆ ನಿಮ್ಮ ಬರ್ತ್ ಸರ್ಕಮ್ಸ್ಟಾನ್ಸಸ್ ಅನ್ನುವಂಥದ್ದು ಸುಲಭವಾಗಿರುತ್ತೆ. ಬಟ್ ಇನ್ ಕೇಸ್ ಇಲ್ಲೇನಾದ್ರೂ ಮ್ಯಾಲಿಫಿಕ್ ಗಳಾದಂತಹ ಶನಿ, ರಾಹು, ಕೇತು, ಬುಧಗಳಿತ್ತು ಅಂತ ಹೇಳಿದ್ರೆ ಬರ್ತ್ ಸರ್ಕಮ್ಸ್ಟಾನ್ಸಸ್ ಆಗುವಂತಹ ಟೈಮಲ್ಲಿ ಆದಂತಹ ಡಿಫಿಕಲ್ಟೀಸ್ ಸೂಚಿಸ್ತವೆ. ಉದಾಹರಣೆಗೆ ಎಸ್ಪೆಷಲಿ ಕೇತುವಿನಂತಹ ಗ್ರಹಗಳಿತ್ತು ಅಂತ ಹೇಳಿದ್ರೆ ಕೇತುಗೆ ಇಡೀ ಪ್ರಪಂಚದ ಮೇಲೆ ಯಾವ ಇಂಟ್ರೆಸ್ಟು ಇಲ್ಲ, ವ್ಯಾಮೋಹನೂ ಇರೋದಿಲ್ಲ. ಕೇತು is A ಗ್ರಹ ಆಫ್ ಲಿಬರೇಷನ್, ಅಂದ್ರೆ ಮುಕ್ತಿ ಅಂತ ಕರಿತೀವಲ್ಲ ಆ ಗ್ರಹ. ಆ ಗ್ರಹಕ್ಕೆ ಪುನರ್ಜನ್ಮ ಅಂದ್ರೆ ಮತ್ತೆ ಈಗ ನಾವು ಹುಟ್ತೀವಲ್ಲ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇರೋದಿಲ್ಲ. ಆದ್ರೆ ಯಾರಿಗೆ ಲಗ್ನದಲ್ಲಿ ಕೇತು ಇರ್ತದೆ ಅವ್ರನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತು ಅಂತ ಹೇಳಿದ್ರೆ ಯೂಶಲಿ ಅವರು ಹುಟ್ಟುವಂತಹ ಸಮಯದಲ್ಲಿ ಎಂಬಲಿಕಾರ್ಡ್ ಇಶ್ಯೂಸ್ ಅಥವಾ ಮಗು ಆ ಕಡೆ ಈ ಕಡೆ ಟಿಲ್ಟ್ ಆಗಿದೆ ಅಂತ ಹೇಳ್ತಾರಲ್ಲ, ಈ ರೀತಿ ಪ್ರಾಬ್ಲಮ್ ಅಲ್ಲಿರುವಂತವ್ರು ಕೇತು ಲಗ್ನದಲ್ಲಿದ್ದಂತಹ ಸಮಯದಲ್ಲಿ ಹುಟ್ಟುತ್ತಾರೆ. ಮತ್ತೆ ಅದು ಅಲ್ಲದೆ ಕೇತುಗೆ ಎಷ್ಟರ ಮಟ್ಟಿಗೆ ಇಡೀ ಪ್ರಪಂಚಕ್ಕೆ ಬರಕ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಉದಾಹರಣೆಗೆ ಏನಾದ್ರೂ ಕೇತು ಐದನೇ ಮನೆಯಲ್ಲಿ ಏನಾದ್ರೂ ಲಿಂಕ್ ಆಗಿತ್ತು ಅಂತ ಹೇಳಿದ್ರೆ ಸ್ತ್ರೀಯರಿಗೆ ಯೂಶಲಿ ಅದು ಗರ್ಭಕೋಶದಲ್ಲಿರುವಂತಹ ಫಿಲಮೆಂಟ್ಸ್ ಗಳಿರ್ತಾವಲ್ಲ, ಆ ಫಿಲಮೆಂಟ್ಸ್ ನಲ್ಲಿರುವಂತಹ ಬ್ಲಾಕೇಜ್ ಅನ್ನ ತೋರಿಸುತ್ತೆ. ಅದರಿಂದ ಅವ್ರಿಗೆ ಕನ್ಸೀವ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಇವನ್ ಇನ್ ಕೇಸ್ ಪುರುಷರಿಗೂ ಅಷ್ಟೇನೆ, ಅದೆಲ್ಲಾದ್ರೂ ಏಳನೇ ಮನೆ ಆ ರೀತಿ ಲಿಂಕ್ಗಳು ಪಡ್ಕೊಂಡು ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ ಸರ್ಟೈನ್ ಇಶ್ಯೂಸ್ಗಳು ಕ್ರಿಯೇಟ್ ಆಗಿ ಮಕ್ಕಳು ಆಗುವಂತಹ ಚಾನ್ಸಸ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕೇತುಗೆ ಕನ್ಸೀವ್ ಆಗೋದಕ್ಕೆ ಇಷ್ಟ ಇರೋದಿಲ್ಲ. ಮಿತ್ರರೇ, ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಈಗ ಬೇರೆ ಬೇರೆ ಗ್ರಹಗಳ ಲಗ್ನದಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಯಾವ ರೀತಿ ಮೈಂಡ್ ಸೆಟ್ ಆಟಿಟ್ಯೂಡ್ ಕೊಡ್ತವೆ ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಮೊದಲನೇದಾಗಿ ಇನ್ ಕೇಸ್ ಏನಾದ್ರೂ ಗುರು ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ನೋಡೋದಾಯ್ತು ಅಂತ ಹೇಳಿದ್ರೆ ಗುರು ಲಗ್ನದಲ್ಲಿ ದಿಗ್ಬಲವನ್ನ ಪಡೀತಾನೆ. ಸೊ ಯಾರ್ಯಾರಿಗೆ ಜಾತಕದಲ್ಲಿ ಲಗ್ನದಲ್ಲಿ ಗುರು ಇರುತ್ತೆ ಅಂತವ್ರು ಇನ್ ಜನರಲ್ ಆಗಿ ವಿಸ್ಡಮ್ ಅನ್ನುವಂಥದ್ದು ಎಲ್ಲಾ ವಿಷಯದಲ್ಲೂ ಇದ್ದೇ ಇರುತ್ತೆ. ಇನ್ನ ಎರಡನೇದಾಗಿ ನೋಡೋದಾಯ್ತು ಅಂತ ಹೇಳಿದ್ರೆ ಗುರು ಲಗ್ನದಲ್ಲಿದ್ರೆ ಅವರು ದಪ್ಪ ಇರ್ತಾರೆ ಅಂತ ಹೇಳ್ಬಿಟ್ಟು ಕೆಲವರು ಹೇಳ್ತಾರೆ. ಬಟ್ ಗುರು ಕೆಲವು ರಾಶಿಗಳಲ್ಲಿ ತೀರಾ ಸ್ಥೂಲತ್ವವನ್ನ ಕೊಡ್ತಾನೆ. ಬಟ್ ಆತ ಅಗ್ನಿ ರಾಶಿಗಳಲ್ಲಿ ಅಷ್ಟು ಸ್ಥೂಲತ್ವವನ್ನ ಕೊಡಕ್ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆತನ ಪೂರ್ಣ ಪ್ರಭಾವವನ್ನ ಅಲ್ಲಿ ಬಿಡೋದಕ್ಕಾಗೋದಿಲ್ಲ. ಬಟ್ ಇನ್ ಕೇಸ್ ಏನಾದ್ರೂ ಆತ ಕ್ಯಾನ್ಸರ್ ಅಂದ್ರೆ ಎಸ್ಪೆಷಲಿ ವಾಟರ್ ಸೈನ್ ಅಲ್ಲಿ ಅಲ್ಲಿ ಉಚ್ಚನಾಗ್ತಾನೆ, ಆಗ ಅವರು ವ್ಯಕ್ತಿ ಸ್ಥೂಲ ಇರ್ತಾರೆ ಅಂತ ಹೇಳ್ಬೋದು. ಬಟ್ ಇನ್ ಕೇಸ್ ಏನಾದ್ರೂ ಮ್ಯಾಲಿಫಿಕ್ ಗಳ ಅಫ್ಲಿಕ್ಷನ್ ಇರ್ತಾರೆ ಅಂತ ಹೇಳಿದ್ರೆ ಅಷ್ಟು ಸ್ಥೂಲ ಆಗೋದಕ್ಕೆ ಮ್ಯಾಲಿಫಿಕ್ ಗಳು ಬಿಡೋದಿಲ್ಲ. ಬಟ್ ಇನ್ ಕೇಸ್ ಏನಾದ್ರೂ ಗುರು ಲಗ್ನದಲ್ಲಿ ಕುಳಿತುಕೊಂಡು ಮ್ಯಾಲಿಫಿಕ್ ಇಂದ ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ ಅಟ್ the same time ಐದನೇ ಮನೆ ಮತ್ತು ಆರನೇ ಮನೆನೂ ಅಫ್ಲಿಕ್ಟ್ ಆಗಿತ್ತು ಅಂತ ಹೇಳಿದ್ರೆ ಅಂತವ್ರಿಗೆ ಡಯಾಬಿಟೀಸ್ ಅನ್ನ ಗುರು ಕೊಡ್ತಾನೆ. ಮತ್ತೆ ಇನ್ ಜನರಲ್ ಆಗಿ ಗುರು ಲಗ್ನದಲ್ಲಿ ಕುಳಿತುಕೊಂಡಿರೋರಿಗೆ ಉಸಿರಾಡುವಂತಹ ಸಮಸ್ಯೆ ಜಾಸ್ತಿ ಇರುತ್ತೆ ಇನ್ ಕೇಸ್ ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ. ಮತ್ತೆ ಇನ್ ಕೇಸ್ ಗುರು ಲಗ್ನದಲ್ಲಿ ಕುಳಿತುಕೊಂಡು ಡೈರೆಕ್ಟ್ ಆಗಿ ಏಳನೇ ಮನೆಯನ್ನ ಕೂಡ ನೋಡೋದ್ರಿಂದ ಮ್ಯಾರೇಜ್ ಲೈಫ್ ಅನ್ನ ತಕ್ಕ ಮಟ್ಟಿಗೆ ಸಸ್ಟೆನೆನ್ಸ್ ಅನ್ನುವಂಥದ್ದನ್ನ ಕೊಡ್ತಾನೆ. ಬಟ್ ಇನ್ ಕೇಸ್ ಏನಾದ್ರೂ ಗುರು ದುಷ್ಟಾನಗಳ ಅಧಿಪತಿ ಆಗಿತ್ತು ಅಂತ ಹೇಳಿದ್ರೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಬಟ್ ಇನ್ ಜನರಲ್ ಆಗಿ ಗುರು ಬೀಯಿಂಗ್ ಎ ಬೆನಿಫಿಕ್ ನಿಮ್ಮ ಪಾರ್ಟ್ನರ್ಗೆ ಇಂಡಿವಿಜುವಲ್ ಆಗಿ ಒಳ್ಳೆಯ ಆಟಿಟ್ಯೂಡ್ ಅನ್ನ ಕೊಡ್ತಾ ಹೋಗ್ತಾನೆ. ಬಿದ್ರೆ ಇನ್ ಕೇಸ್ ಏನಾದ್ರೂ ಬುಧ ಲಗ್ನದಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ, ಬುಧ ಲಗ್ನದಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಆತನೂ ದಿಗ್ಬಲವನ್ನ ಹೊಂದುತ್ತಾನೆ, ಒಳ್ಳೆಯ ಇಂಟೆಲಿಜೆನ್ಸ್ ಅನ್ನುವಂಥದ್ದನ್ನ ಕೊಡ್ತಾನೆ. ಮಿತ್ರ, ಇಂಟೆಲಿಜೆನ್ಸ್ ಮತ್ತು ವಿಸ್ಡಮ್ ಅಲ್ಲಿ ಒಂದೇ ಒಂದು ಥಿನ್ ಲೈನ್ ಇದೆ. ಅದೇನಂತ ಹೇಳಿದ್ರೆ ವಿಸ್ಡಮ್ ನಿಮ್ಗೆ ಮುಂದಾಗುವಂತಹ ವಿಷಯಗಳ ಬಗ್ಗೆ ಒಂದು ಕೇಶನ್ ಅಂದ್ರೆ ಒಂದು ಎಚ್ಚರಿಕೆ ಅನ್ನುವಂಥದ್ದು ಇರ್ತದೆ, that is wisdom. But intelligence ಅಂದ್ರೆ ಆಗಿರೋದಿಲ್ಲ. ಇನ್ ಕೇಸ್ ಏನಾದ್ರೂ ಬುಧ ಲಗ್ನದಲ್ಲಿ ಕುಳಿತುಕೊಂಡು ಚೆನ್ನಾಗಿ ಪ್ಲೇಸ್ ಆಗಿದ್ದಾನೆ ಅಂತ ಹೇಳಿದ್ರೆ ಓಕೆ. ಶುಭ ಗ್ರಹಗಳ ಇನ್ಫ್ಲೂಯೆನ್ಸ್ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಬುಧ ಮತ್ತು ಚಂದ್ರ ಎರಡು ಎಂತ ಗ್ರಹಗಳು ಅಂತ ಹೇಳಿದ್ರೆ ತಮ್ಮನ್ನ ಯಾರು ಆಸ್ಪೆಕ್ಟ್ ಮಾಡ್ತಾರೆ, ತಮ್ಮ ಜೊತೆ ಯಾರು ಕಂಜೈನ್ ಆಗಿದ್ದಾರೆ ಅವರ ಗುಣವನ್ನ ಪಿಕಪ್ ಮಾಡ್ಕೊಂಡ್ಬಿಡ್ತಾರೆ ಬೇಗ. ಸೊ ಬುಧ ಲಗ್ನದಲ್ಲಿದ್ದಾನೆ ಅಂತ ಹೇಳಿದ್ರೆ ಯಾರ ಜೊತೆ ಇದ್ದಾನೆ, ಯಾರು ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಮತ್ತು ಬುಧನ ಒಂದು ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ ಬುಧ ಮಾತ್ರ ಏಕಗ್ರಹ. ಆತನಲ್ಲಿ ಮೂರು ಗುಣಗಳು ಯಾವ್ಯಾವು ಅಂತ ಹೇಳಿದ್ರೆ ಕಫ, ವಾತ, ಪಿತ್ತ, ಇವು ಮೂರೂನು ಒಂದು ಪ್ರಪೋರ್ಷನಲ್ ಇರುತ್ತೆ, ಬೇರೆ ಎಲ್ಲಾದ್ರಲ್ಲೂ ಹೆಚ್ಚು ಕಡಿಮೆ ಇರುತ್ತೆ. ಉದಾಹರಣೆಗೆ ಗುರುವಿನಲ್ಲಿ ಕಫದ ಪಾರ್ಟಿಕಲ್ ಹೆಚ್ಚಾಗಿರ್ತದೆ, ಬಟ್ ಬುಧನಲ್ಲಿ ಎಲ್ಲವೂ ಈಕ್ವಲ್ ರೆಪ್ರೆಸೆಂಟೇಟಿವ್ ಅಲ್ಲಿ ಇರೋದ್ರಿಂದ ಬುಧ ಲಗ್ನದಲ್ಲಿ ಕುಳಿತುಕೊಂಡು ಉಚ್ಚ ಸ್ಥಾನ ಅಥವಾ ಸ್ವಸ್ಥಾನಗಳಲ್ಲಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಒಂದು ಪ್ರಪೋರ್ಷನೇಟ್ ಆಗಿರುವಂತಹ ಕರೆಕ್ಟ್ ಆಗಿ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ ಈ ರೀತಿಯಾದಂತಹ ಒಂದು ಒಳ್ಳೆ ಬಾಡಿ ಮತ್ತು ಫಿಸಿಕಲ್ ಹೆಲ್ತ್ ಅನ್ನ ಕೂಡ ಕೊಡ್ತಾನೆ. ಬಟ್ ಅದೇ ಬುಧ ಏನಾದ್ರೂ ಅಫ್ಲಿಕ್ಷನ್ ಅಲ್ಲಿ ಇತ್ತ ಅಂತ ಹೇಳಿದ್ರೆ ಆತ ಕ್ರಿಮಿನಲ್ ಟೆಂಡೆನ್ಸಿಯನ್ನ ಕೊಡ್ತಾನೆ. ಎಸ್ಪೆಷಲಿ ರಾಹು ಜೊತೆ ಕುಳಿತುಕೊಂಡು ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ ಇಂಟೆಲಿಜೆನ್ಸ್ ಕೊಡ್ತಾನೆ, ಬಟ್ ಅದನ್ನ ಕೆಟ್ಟದಕ್ಕೆ ಬಳಸ್ತಾ ಇರ್ತಾರೆ. ಉದಾಹರಣೆಗೆ ಈ ಹ್ಯಾಕರ್ಸ್ ಗಳಿರ್ತಾರಲ್ಲ, ಇವರೆಲ್ಲ ಆ ಕ್ಯಾಟಗರಿಗೆ ಸೇರಿಸಬಹುದು. ಇನ್ ಕೇಸ್ ಏನಾದ್ರೂ ಬುಧ ನಿಮ್ಮ ಏಳನೇ ಮನೆಯನ್ನ ನೋಡ್ತಾ ಇದ್ದ ಅಂತ ಹೇಳಿದ್ರೆ ಅದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ ಒಂದು ರೀತಿಯ ಪ್ಲೇಫುಲ್ನೆಸ್, ಜಾಯ್ಫುಲ್ನೆಸ್ ಈ ಕ್ಯಾರೆಕ್ಟರ್ ಇವ್ರುಗಳಲ್ಲೂ ಇರುತ್ತೆ ಮತ್ತು ಇವರ ಪಾರ್ಟ್ನರ್ ಅಲ್ಲೂ ಇವರ ಮ್ಯಾರಿಟಲ್ ಲೈಫ್ ಅಲ್ಲೂ ಆ ಕ್ಯಾರೆಕ್ಟರ್ ಅನ್ನ ತುಂಬೋದಕ್ಕೆ ಬುಧ ಟ್ರೈ ಮಾಡ್ತಾನೆ. ಇದ್ರ ಇನ್ ಕೇಸ್ ಬುಧ ಏನಾದ್ರೂ ಮಂಗಳನ ಜೊತೆ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಅಥವಾ ಮಂಗಳನ ರಾಶಿಯಾದ ಮೇಷದಲ್ಲಿ ಪರ್ಟಿಕ್ಯುಲರ್ ಆಗಿ ಕೂತ್ಕೊಂಡಿತ್ತು ಅಂತ ಹೇಳಿದ್ರೆ ಇವ್ರುಗಳು ಫ್ಯಾಂಟಾಸ್ಟಿಕ್ ಕಮಿಡಿಯನ್ ಆಗ್ತಾರೆ. ಎಸ್ಪೆಷಲಿ ಸ್ಟ್ಯಾಂಡ್ ಅಪ್ ಕಮಿಡಿಯನ್ ಅಂತಾರಲ್ಲ, ಆನ್ ಸ್ಪಾಟ್ ಅಲ್ಲಿ ಕಾಮಿಡಿ ಮಾಡುವಂತವ್ರು ಆ ಕೆಪಾಸಿಟಿಯನ್ನ ಇವರು ಇಟ್ಕೊಂಡಿರ್ತಾರೆ. ಅಗೈನ್ ಬೇರೆ ಬೇರೆ ರಾಶಿಗಳಿಗೆ ತಕ್ಕಂತೆ ಬುಧ ತನ್ನ ಸ್ವಭಾವವನ್ನ ಬದಲಿಸ್ತಾ ಹೋಗ್ತಾನೆ. ಬಟ್ ಇನ್ ಜನರಲ್ ಆಗಿ ಲಗ್ನದಲ್ಲಿ ಒಳ್ಳೆ ಶುಭ ಗ್ರಹಗಳ ಇನ್ಫ್ಲೂಯೆನ್ಸ್ ಅಲ್ಲಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ಒಳ್ಳೆ ಇಂಟೆಲಿಜೆನ್ಸ್ ಅನ್ನ ಕೊಡ್ತಾನೆ. ಎಸ್ಪೆಷಲಿ ವಿಷ್ಣುವಿನ ಆಶೀರ್ವಾದ ಇದೆ ಅಂತ ಹೇಳ್ಬೋದು. ಅದೇ ಇನ್ ಕೇಸ್ ಗುರು ಏನಾದ್ರೂ ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ನಾವು ಶಿವನ ಆಶೀರ್ವಾದ ಇದೆ ಅಂತ ಖಂಡಿತ ಹೇಳ್ಬೋದು. ಇದ್ರ ಇನ್ ಕೇಸ್ ಏನಾದ್ರೂ ಶುಕ್ರ ಲಗ್ನದಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಶುಕ್ರ ಲಗ್ನದಲ್ಲಿ ಶುಭ ಗ್ರಹಗಳ ಇನ್ಫ್ಲೂಯೆನ್ಸ್ ಅಥವಾ ಚೆನ್ನಾಗಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರು ವ್ಯಕ್ತಿಗೆ ಒಳ್ಳೆ ಬ್ಯೂಟಿಫುಲ್ ಅಪಿಯರೆನ್ಸ್ ಅನ್ನುವಂಥದ್ದನ್ನ ಕೊಡ್ತಾ ಹೋಗ್ತಾನೆ. ಶುಕ್ರ ಕಣ್ಣಿನ ಕಾರಕ ಆಗಿರ್ತಾನೆ. ಕಣ್ಣಿನ ಕಾರಕ ಅಂತ ಇನ್ the sense ಅಂದ್ರೆ ನೀವು ಆ ವ್ಯಕ್ತಿಯ ಕಣ್ಣನ್ನ ಹೇಗೆ ಪರ್ಸ್ಯೂ ಮಾಡ್ತೀರಾ ಅದರ ಒಂದು ಕಾರಕ ಆಗಿರ್ತಾನೆ. ಸೊ ಯಾರಿಗೆ ಲಗ್ನದಲ್ಲಿ ಶುಕ್ರ ಚೆನ್ನಾಗಿ ಪ್ಲೇಸ್ ಆಗಿರ್ತಾನೋ ಅವರ ಕಣ್ಣುಗಳು ಒಂಥರ ದುಂಡಕ್ಕೆ ಚೆನ್ನಾಗಿ ಬೆಳ್ಳಗೆ ಲಸ್ಟ್ರಸ್ ಆಗಿರುತ್ತೆ ಅಂತ ಕೂಡ ಹೇಳ್ಬೋದು. ಮತ್ತು ಅವ್ರಿಗೆ ಶುಕ್ರ ನಾಲೆಡ್ಜ್ ಅನ್ನು ತೋರಿಸೋದ್ರಿಂದ ಅವರಲ್ಲಿ ಒಂದು ಫ್ಯಾಂಟಾಸ್ಟಿಕ್ ನಾಲೆಡ್ಜ್ ಅಂತ ಇರುತ್ತೆ. ಒಂದೇ ಒಂದು ಡಿಫ್ರೆನ್ಸ್ ಗುರುವಿಗೂ ಮತ್ತು ಶುಕ್ರನಿಗೂ ಇರುವಂತದ್ದೇನು ಅಂತ ಹೇಳಿದ್ರೆ ಶುಕ್ರನ ನಾಲೆಡ್ಜು ಪ್ರಾಕ್ಟಿಕಲ್ ನಾಲೆಡ್ಜು ಮತ್ತು ಮೆಟೀರಿಯಲಿಸ್ಟಿಕ್ ನಾಲೆಡ್ಜ್ ಆಗಿರುತ್ತೆ. ಬಟ್ ಆದ್ರೆ ಗುರುವಿನ ನಾಲೆಡ್ಜು ಸ್ಪಿರಿಚುವಲ್ ನಾಲೆಡ್ಜ್ ಆಗಿರುತ್ತೆ ಮತ್ತು ಗುರುವಿನ ನಾಲೆಡ್ಜು ಲಾಂಗ್ ರನ್ನಿನ ನಾಲೆಡ್ಜ್ ಆಗಿರುತ್ತೆ. ಬಟ್ ಶುಕ್ರನ ನಾಲೆಡ್ಜ್ಗೆ ಒಂದು ಲಿಮಿಟೇಷನ್ ಇದೆ. ಬಟ್ ಅದು ಅಲ್ಲದೆ ಶುಕ್ರ is the ಕಾರಕ ಫಾರ್ ರಿಜುವಿನೇಷನ್. ಅಂದ್ರೆ ಯಾರಿಗೆ ಜಾತಕದಲ್ಲಿ ಶುಕ್ರ ಅಫ್ಲಿಕ್ಟ್ ಆಗಿರ್ತಾನೆ ಅವ್ರ ಬಾಡಿ ಅಷ್ಟು ಬೇಗ ರಿಜುವಿನೇಟ್ ಆಗೋದಿಲ್ಲ. ಸಪೋಸ್ ಏನಾದ್ರೂ ಒಂದಿಷ್ಟು ಸುಸ್ತಾಯ್ತು ಅಂತ ಹೇಳಿದ್ರೆ, ಬೇರೆ ಇಶ್ಯೂಗಳು ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ ಬೇಗ ರಿಜುವಿನೇಟ್ ಆಗೋದಿಲ್ಲ. ಆ ಒಂದು ನಿದ್ದೆ ಮಾಡಿದ್ರೆ ನಾನು ಸ್ಟ್ರಾಂಗ್ ಆಗ್ಬಿಡ್ತೀನಿ, ನಾನು ರಿಜುವಿನೇಟ್ ಆಗ್ತೀನಿ ಅನ್ನುವಂಥ ಕೆಪಾಸಿಟಿ ಕೆಲವ್ರಿಗಿರುತ್ತೆ. ಬಟ್ ಶುಕ್ರ ಲಗ್ನದಲ್ಲಿ ಚೆನ್ನಾಗಿ ಪ್ಲೇಸ್ ಆಗಿತ್ತು ಅಂದ್ರೆ ಅವರು ಬೇಗ ರೆಜುವಿನೇಟ್ ಆಗ್ತಾರೆ. ಮತ್ತು ಶುಕ್ರ ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ಅವ್ರಿಗೊಂದು ಪ್ರೈಡ್ ಅನ್ನುವಂಥದ್ದು ಇರುತ್ತೆ. ಇದು ಅಹಂಕಾರ ಅಲ್ಲ, ಒಂದು ರೀತಿಯ ಅವರ ಸೆಲ್ಫ್ ವರ್ತ್ ಅನ್ನುವಂಥದ್ದು ಅವ್ರಿಗೆ ಗೊತ್ತಿರುತ್ತೆ ಅಂತ ಕೂಡ ಹೇಳ್ಬೋದು. ಅಗೇನ್ ಶುಕ್ರ ಏಳನೇ ಮನೆಯನ್ನ ನೋಡ್ತಾನೆ ಅಲ್ಲಿಂದ. ಸೊ ಇವರ ಒಂದು ಪಾರ್ಟ್ನರ್ಶಿಪ್ ಲೈಫ್ ಅಲ್ಲಿ ಅಂದ್ರೆ ಇವರ ಒಂದು ಸ್ಪೌಸ್ ಮತ್ತು ಇವರ ಲೈಫ್ ಅಲ್ಲಿ ಒಂದು ರೀತಿಯಾದಂತಹ ರೊಮ್ಯಾನ್ಸ್ ಅನ್ನ ಆತ ಫೀಲ್ ಮಾಡ್ತಾನೆ. ಮತ್ತೆ ಇನ್ ಕೇಸ್ ಏನಾದ್ರೂ ಚಂದ್ರ ಲಗ್ನದಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ Chandra is a moody planet, ups and downs ಇರುತ್ತೆ ಅದಕ್ಕೆ. ಸೊ ಈ ಒಬ್ರು ವ್ಯಕ್ತಿಗಳು ಹೇಗಿರ್ತಾರೆ ಅಂತ ಹೇಳಿದ್ರೆ ಎಮೋಷನಲ್ ಆಗಿರ್ತಾರೆ. ಮತ್ತು ನಾನು ಯೂಶಲಿ ಚಂದ್ರ ಜಾತಕದಲ್ಲಿದ್ದವ್ರನ್ನ ನೋಡಿದ್ರೆ ಅವರು ಅಷ್ಟೊಂದು ಹೈಟ್ ಅನ್ನುವಂಥದ್ದು ಇರೋದಿಲ್ಲ. ಮತ್ತು ಚಂದ್ರ ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ಡಿಸಿಷನ್ ಅನ್ನ ಎಮೋಷನಲ್ ಬೇಸ್ ಮೇಲೆ ತಗೋತಾರೆ. ಬಟ್ ಅಗೇನ್ ಚಂದ್ರನ್ಗೆ ಬುಧನ್ಗೆ ಆಗ್ಲೇ ಹೇಳ್ದಾಗೆ ಇವರು ಯಾರ ಜೊತೆ ಕಂಜಕ್ಟ್ ಆಗಿದ್ದಾರೆ, ಇವ್ರನ್ನ ಯಾರು ಆಸ್ಪೆಕ್ಟ್ ಮಾಡ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಮತ್ತು ಇವರು ಇವರ ನೇಚರ್ ಅನ್ನ ಸುಲಭವಾಗಿ ಬದಲಾಯಿಸ್ತಿರ್ತಾರೆ. ಸಿನ್ಸ್ ಚಂದ್ರ ಏಳನೇ ಮನೆಯನ್ನ ಡೈರೆಕ್ಟ್ ಆಗಿ ನೋಡೋದ್ರಿಂದ ಚೆನ್ನಾಗಿ ಜಾತಕದಲ್ಲಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ಇವರ ಒಂದು ಲವ್ ಲೈಫ್ ಅಲ್ಲಿ ಒಂದು ಒಳ್ಳೆ ಎಮೋಷನ್ ಅನ್ನ ತುಂಬ್ತಾನೆ. ಯಾಕೆ ಅಂತ ಹೇಳಿದ್ರೆ ಚಂದ್ರ is A ಕಾರಕ ಫಾರ್ ಎಮೋಷನ್ ಮತ್ತು ಚಂದ್ರ is A ಕಾರಕ ಫಾರ್ ಕಂಫರ್ಟ್. ಸೊ ಇವರ ಲಗ್ನದಲ್ಲಿ ಚಂದ್ರ ಕುಳಿತುಕೊಂಡು ಚಂದ್ರ ಅಫ್ಲಿಕ್ಟ್ ಆಗಿತ್ತು ಅಂತ ಹೇಳಿ at the same time in case ಏನಾದ್ರು ನಾಲ್ಕನೇ ಮನೆನೂ ಅಫ್ಲಿಕ್ಟ್ ಆಯ್ತು ಅಂತ ಹೇಳಿದ್ರೆ ಇವ್ರಿಗೆ ಇವರ ಲೈಫ್ ನಲ್ಲಿ ಕಂಫರ್ಟ್ ಅನ್ನುವಂಥದ್ದು ಬಹಳ ಕೊರತೆ ಆಗಿರುತ್ತೆ. ಮತ್ತೆ ಕಂಫರ್ಟ್ ಏನು ಅಂತ ಹೇಳಿದ್ರೆ ಎಲ್ಲಾ ವಿಷಯದಲ್ಲೂ ಹೇಳ್ಬೇಕಂತ ಹೇಳಿದ್ರೆ, ಉದಾಹರಣೆ ನೀವೆಲ್ಲೋ ಒಂದ್ ಕಡೆ ಮನೆ ಕಳಕ್ ಹೋಗ್ತೀರಾ, ಬಟ್ ಅಲ್ಲಿ ನಿಮ್ಗೆ ಒಳ್ಳೆ ಬ್ಲಾಂಕೆಟ್ ಒದ್ಕೊಂಡ್ರೆ ಕಂಫರ್ಟಬಲ್ ಅನ್ಕೊಳ್ಳಿ, ನಿಮಗೆ ಬ್ಲಾಂಕೆಟ್ ಸಿಗೋದಿಲ್ಲ. ಈ ರೀತಿಯಾದಂತಹ ಇಶ್ಯೂಗಳು ಕ್ರಿಯೇಟ್ ಆಗ್ತಾ ಹೋಗ್ತವೆ. ಮತ್ತು ಚಂದ್ರ is also A ಕಾರಕ ಫಾರ್ ಸಸ್ಟಿನೆನ್ಸ್. ಲಗ್ನದಲ್ಲಿ ಚಂದ್ರ ಅಫ್ಲಿಕ್ಟ್ ಆಗಿ ಎರಡನೇ ಮನೆಯಲ್ಲೂ ಏನಾದ್ರೂ ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಒಳ್ಳೆಯ ಫುಡ್ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಒಬ್ಬ ಮನುಷ್ಯನಿಗೆ ಸಸ್ಟಿನೆನ್ಸ್ ಅನ್ನುವಂಥದ್ದು ಎಲ್ಲಿಂದ ಸಿಗುತ್ತೆ ಅಂತ ಹೇಳಿದ್ರೆ ಆಹಾರದಿಂದ ಸಿಗುತ್ತೆ. ಮತ್ತು ಚಂದ್ರ ಆಹಾರ ಕಾರಕ ಕೂಡ ಹೌದು. ಮತ್ತೆ ಇನ್ ಕೇಸ್ ಏನಾದ್ರೂ ಲಗ್ನದಲ್ಲಿ ಕುಜ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ, ಕುಜ ನ್ಯಾಚುರಲ್ ಫಸ್ಟ್ ಹೌಸಿನ ಲಾರ್ಡ್ ಆಗಿರೋದ್ರಿಂದ ಕುಜ ಲಗ್ನದಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ವ್ಯಕ್ತಿಗೆ ಕ್ವಿಕ್ ಟೆಂಪರ್ ಅನ್ನ ಕೊಡ್ತಾನೆ ಅಂತ ಹೇಳಿದ್ರೆ ಇವ್ರುಗಳಿಗೆ ಒಂದು ಬೇಗ ಕೆಲಸ ಮಾಡುವಂತಹ ಒಂದು ಅಭ್ಯಾಸವನ್ನ ಕೊಡ್ತಾನೆ. ಇನ್ನು ಎರಡನೆಯದಾಗಿ ಲಾಜಿಕಲ್ ಆಗಿ ಥಿಂಕ್ ಮಾಡುವಂತಹ ಕೆಪಾಸಿಟಿಯನ್ನ ಕೊಡ್ತಾನೆ. ಬಟ್ ಇಲ್ಲಿ ಒಂದೇ ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಮ್ಯಾಲಿಫಿಕ್ ಗ್ರಹಗಳಾದಂತಹ ಶನಿ ರಾಹುಗಳ ಅಫ್ಲಿಕ್ಟ್ ಮಾಡಬಾರ್ದು. ಹಾಗೇನಾದ್ರು ಮಾಡಿದ್ದೆ ಆಯ್ತು ಅಂತ ಹೇಳಿದ್ರೆ ಒಂದು ಮೂರರಿಂದ ನಾಲ್ಕು ಮ್ಯಾಲಿಫಿಕ್ ಅಫ್ಲಿಕ್ಷನ್ ಆಯ್ತು ಅಂತ ಹೇಳಿದ್ರೆ they ended up becoming a killers, terrorist, ಈ ತರ ಒಂದು ವಯಲೆಂಟ್ ಆಟಿಟ್ಯೂಡ್ ಅನ್ನ ಕೊಡ್ತಾರೆ. ಬಟ್ ಇನ್ ಕೇಸ್ ಚೆನ್ನಾಗಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ they will become a soldiers. Kuja is a army commander. Sacrifice ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇವರು. ನಾವು ನೋಡ್ತೀವಲ್ಲ ನಮ್ಮ ಆರ್ಮಿ ಅವರು ನಮಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಅನ್ನ ಮಾಡ್ತಾರೆ ಅಂತ ಹೇಳಿ. ಸೊ ಹಾಗೇನೆ ಒಳ್ಳೆ ಗ್ರಹಗಳೆಲ್ಲ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಕುಜ ದೇಹ ಕಾರಕ ಆಗಿರೋದ್ರಿಂದ ಒಳ್ಳೇದಕ್ಕೆ ಅವರು ಅವರ ದೇಹವನ್ನ ಸ್ಯಾಕ್ರಿಫೈಸ್ ಮಾಡ್ತಾರೆ. ಬಟ್ ಇನ್ ಕೇಸ್ ಏನಾದ್ರೂ ಮ್ಯಾಲಿಫಿಕ್ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಅಥವಾ ಸಿಕ್ಸ್ತ್ ಏಟ್ ಟ್ವೆಲ್ತ್ ಲಾರ್ಡ್ ಗಳ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಅದೇ ಸ್ಯಾಕ್ರಿಫೈಸ್ ಕೆಟ್ಟದ್ದಕ್ಕೆ ಆಗಿರುತ್ತೆ. ಮತ್ತು ಕುಜ ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ಒಳ್ಳೆ ಫಿಸಿಕಲ್ ಅಪಿಯರೆನ್ಸ್ ಅನ್ನ ಕೊಡ್ತಾನೆ. ಶಾರ್ಟ್ ಬಾಡಿ ಅಂದ್ರೆ ಕುಳ್ಳ ಇರ್ತಾರೆ ಇವರು, ಬಟ್ ಫಿಸಿಕಲಿ ಒಳ್ಳೆ ಫಿಟ್ ಅಂಡ್ ಸ್ಟ್ರಾಂಗ್ ಆಗಿರುವಂತಹ ಬಾಡಿಯನ್ನ ಕೊಡ್ತಾನೆ. ಕುಜ ಏಳನೇ ಮನೆಯನ್ನ ಆಸ್ಪೆಕ್ಟ್ ಮಾಡ್ತಾ ಅಂತ ಹೇಳಿದ್ರೆ ಯೂಶಲಿ ಮ್ಯಾರಿಟಲ್ ಲೈಫ್ ಅಲ್ಲಿ ಆರ್ಗ್ಯುಮೆಂಟ್ಸ್ ಅನ್ನುವಂಥದ್ದು ಇರ್ತದೆ, ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನುವಂಥದ್ದು ಇರ್ತದೆ. ಬಟ್ ಚೆನ್ನಾಗಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರೆ ವೈಲೆನ್ಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಮತ್ತೆ ಇನ್ ಕೇಸ್ ಏನಾದ್ರೂ ಶನಿ ಲಗ್ನದಲ್ಲಿ ಕುಳಿತುಕೊಂಡಿತ್ತು ಅಂತ ಹೇಳಿದ್ರೆ ಇಲ್ಲಿ ಎರಡೇ ಎರಡು ಕಂಡೀಷನ್ ಅಲ್ಲಿ ಮಾತ್ರ ಶನಿ ಎಕ್ಸೆಪ್ಷನಲ್ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತದ್ದು. ಅದ್ಯಾವುದು ಅಂತ ಹೇಳಿದ್ರೆ ಶನಿ ಲಗ್ನದಲ್ಲಿ ಅವನ ರಾಶಿಗಳಲ್ಲಿ ಪ್ಲೇಸ್ ಆಗ್ಬೇಕು, ಇಲ್ಲ ಉಚ್ಚ ರಾಶಿಗಳಲ್ಲಿ ಪ್ಲೇಸ್ ಆಗ್ಬೇಕು. ಅದು ಬಿಟ್ಟು ಬೇರೆ ರಾಶಿಗಳಲ್ಲಿ ಲಗ್ನದಲ್ಲಿ ಪ್ಲೇಸ್ ಆದ ಅಂತ ಹೇಳಿದ್ರೆ ಶನಿ ಇಲ್ಲಿ ಆತ ದಿಗ್ಬಲವನ್ನ ಕಳೆದುಕೊಳ್ತಾನೆ. ಯಾಕೆ ಅಂತ ಹೇಳಿದ್ರೆ ಆತ ಇದರಿಂದ ಆಪೋಸಿಟ್ ಆದಂತಹ ಏಳನೇ ಮನೆಯಲ್ಲಿ ದಿಗ್ಬಲವನ್ನ ಪಡಿತಾನೆ ಹೊರತು ಲಗ್ನದಲ್ಲ. ಇದ್ರಲ್ಲಿ ಶನಿ ಲಗ್ನದಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಇನ್ ಜನರಲ್ ಆಗಿ ಬಹಳಷ್ಟು ಹೆಲ್ತ್ ಇಶ್ಯೂಗಳನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಎಲ್ರೂ ಶನಿ ಏನಾದ್ರು ಲಗ್ನದಲ್ಲಿ ಕುಳಿತುಕೊಂಡ್ರೆ ಕೆಲವರು ಕಪ್ಪು ಬಣ್ಣ ಇರ್ತಾರೆ ಅಂತ. ಬಟ್ ನಾನು ಸಾಕಷ್ಟು ಜನ ಶನಿ ಲಗ್ನದಲ್ಲಿದ್ದು ಬೆಳ್ಳಗಿದ್ದವ್ರನ್ನ ನೋಡಿದೀನಿ. ಹಾ, ಬಟ್ ಶನಿಯ ಆಸ್ಪೆಕ್ಟ್ ಕಪ್ಪು ಬಣ್ಣವನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ನವಾಂಶದಲ್ಲಿ ಅದು ಜಾಸ್ತಿ ಇರುತ್ತೆ. But Shani D one chart ಅಲ್ಲಿ ಲಗ್ನದಲ್ಲಿ ಕುಳಿತುಕೊಂಡ ಅಂತ ಹೇಳಿದ್ರೆ ಅದು ಆ ವ್ಯಕ್ತಿಗೆ ಯಾವುದೇ ಕೆಲಸವನ್ನ ಮಾಡ್ಬೇಕಾದ್ರೂ ಕೂಡ ನಿಧಾನಕ್ಕೆ ಸ್ಲೋ ಆಗಿ ಮಾಡುವಂತಹ ಕೆಪಾಸಿಟಿಯನ್ನ ಕೊಡ್ತಾನೆ. ಮತ್ತು ಇನ್ ಜನರಲ್ ಆಗಿ ಇವರು ಇವರ ಏಜ್ಗಿನ್ನ ಇನ್ನು ತೀರಾ ಹೆಚ್ಚಿನ ಏಜ್ನವರ ಆಗಿ ಕಾಣಿಸ್ಕೋತಾರೆ. ಯಾಕೆ ಅಂತ ಹೇಳಿದ್ರೆ ಶನಿ ಓಲ್ಡ್ ಏಜ್ ಅನ್ನ ರೆಪ್ರೆಸೆಂಟ್ ಮಾಡುವಂತವ್ರು ಮತ್ತು ಇವರು ಲೈಫ್ ಲಾಂಗ್ ಶನಿ ಕರ್ಮಕಾರಕ ಆಗಿರೋದ್ರಿಂದ ಕೆಲಸಗಳನ್ನ ಮಾಡ್ತಾನೆ ಇರ್ಬೇಕಾಗಿ ಬರುತ್ತೆ. ಬಟ್ ಇದೇ ಏನಾದ್ರೂ ಉಲ್ಟಾ ಶನಿ ಏನಾದ್ರೂ ಉಚ್ಚ ಅಥವಾ ಸ್ವಸ್ಥಾನಗಳಲ್ಲಿ ಲಗ್ನದಲ್ಲಿ ಪ್ಲೇಸ್ ಆಗಿ ಶನಿಗಿನ್ನು ಒಂದೇ ಒಂದು ಸಪೋರ್ಟ್ ಸಿಕ್ಬಿಡ್ತು ಅಂತ ಹೇಳಿದ್ರು Shani will make the person king. ಇದು ಎಲ್ಲಾ ಕ್ಲಾಸಿಕಲ್ಲೂ ಬರೆದಿರುವಂತದ್ದು. ಶಶಮಹ ಆಗ್ಬಿಡುತ್ತೆ ಲಗ್ನದಲ್ಲಿ ಏನಾದ್ರೂ ಉಚ್ಚ ಅಥವಾ ಸ್ವಸ್ಥಾನದಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ. ಮಿನಿಮಮ್ ಏನು ಅಂತ ಹೇಳಿದ್ರು ಅಟ್ಲೀಸ್ಟ್ ವಾರ್ಡ್ಗೆ ಕಾರ್ಪೊರೇಟರ್ ಆಗಿನೋ ಡಿಪೆಂಡಿಂಗ್ ಅಪಾನ್ ಅದರ್ ಸಪೋರ್ಟ್ಸ್ ಆ ವ್ಯಕ್ತಿ ಪೊಲಿಟಿಕಲಿ ಬೆಳೀತಾ ಹೋಗ್ತಾನೆ. ಬಟ್ ಶನಿ ಲಗ್ನದಲ್ಲಿ ಸರಿಯಾಗಿ ಪ್ಲೇಸ್ ಆಗಿಲ್ಲ ಅಂತೇಳಿ ಮ್ಯಾಲಿಫಿಕಲ್ ಆಗಿ ಅಫ್ಲಿಕ್ಷನ್ ಇತ್ತು ಅಂತ ಹೇಳಿದ್ರೆ ಅದೇ ವ್ಯಕ್ತಿ ಸೊಸೈಟಿಗೆ ಕಂಟಕನು ಕೂಡ ಆದ್ರೂ ಆಗ್ಬೋದು. ಮಿತ್ರರೇ, ಶನಿದು ಒಂದು ಬ್ಯೂಟಿ ಏನಂತ ಹೇಳಿದ್ರೆ ಶನಿ ಎಲ್ ಕುಳಿತುಕೋತಾನೋ ಅಲ್ಲಿಂದ ಆಪೋಸಿಟ್ ಮನೆಗೆ ಒಂದು ಕೆಪಾಸಿಟಿಯನ್ನ ಇನ್ಕ್ರೀಸ್ ಮಾಡುವಂತದ್ ಮಾಡ್ತಾನೆ. ಉದಾಹರಣೆಗೆ ಶನಿ ಲಗ್ನದಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ಏಳನೇ ಮನೆಯಲ್ಲಿ ಸ್ಟೇಟಸ್ ನ ಇನ್ಕ್ರೀಸ್ ಮಾಡ್ತಾನೆ. ಇದ್ರ ಅರ್ಥ ಏನು ಅಂತ ಹೇಳಿದ್ರೆ ಇವ್ರ ಲೆವೆಲ್ಗಿನ್ನ ಇವರ ಪಾರ್ಟ್ನರ್ ಯಾರು ಮ್ಯಾರೇಜ್ ಆಗ್ತಾರೆ ಅವರ ಸ್ಟೇಟಸ್ ತುಂಬಾ ಜಾಸ್ತಿ ಇರುತ್ತೆ ಅನ್ನುವಂಥದ್ದಾಗಿರುತ್ತೆ. ಶನಿ ಸಫರಿಂಗ್ ಅಂದ್ರೆ ನೋವಿಗೆ ಕೂಡ ಕಾರಕ ಆಗಿರೋದ್ರಿಂದ ಆತ ಲಗ್ನದಲ್ಲೇ ಕುಳಿತುಕೊಂಡು ಇನ್ ಕೇಸ್ ಅಫ್ಲಿಕ್ಟ್ ಆಗಿತ್ತು ಅಂತ ಹೇಳಿದ್ರೆ ಲೈಫ್ ಲಾಂಗು ಆ ವ್ಯಕ್ತಿಗೆ ಒಂದೆಲ್ಲ ಒಂದು ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಗಳನ್ನ ಕೊಡ್ತಾನೆ ಇರ್ತಾನೆ. ಮತ್ತು ಅದು ಅಲ್ದಲೆ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿಯನ್ನ ಬಹಳಷ್ಟು ಕರ್ಟೈಲ್ ಮಾಡ್ಬಿಡ್ತಾನೆ. ಮತ್ತೆ ಇನ್ ಕೇಸ್ ಏನಾದ್ರೂ ಲಗ್ನದಲ್ಲಿ ಸೂರ್ಯ ಕುಳಿತುಕೊಂತು ಅಂತ ಹೇಳಿದ್ರೆ ಅಗೇನ್ ಸೂರ್ಯ ನ್ಯಾಚುರಲ್ ಝೋಡಿಯಾಕ್ ಅಲ್ಲಿ ಲಗ್ನದಲ್ಲಿ ಉಚ್ಚ ಸ್ಥಾನಕ್ಕೆ ಹೋಗೋದ್ರಿಂದ ಲಗ್ನದಲ್ಲಿ ಸೂರ್ಯ ಕುಳಿತುಕೊಂತು ಅಂತ ಹೇಳಿದ್ರೆ ಮೊರಾಲಿಟಿ ಅಂದ್ರೆ ರೈಟ್ ಅಥವಾ ರಾಂಗ್ ಯಾವುದು ಅನ್ನುವಂಥದ್ದನ್ನ ಡಿಫ್ರೆನ್ಶಿಯೇಟ್ ಮಾಡುವಂತಹ ಒಂದು ಕೆಪಾಸಿಟಿಯನ್ನ ಕೊಡ್ತಾನೆ ಮತ್ತು ಒಬ್ಬ ವ್ಯಕ್ತಿಗೆ ಶೋ ಆಫ್ ಮಾಡುವಂತಹ ಒಂದು ಕೆಪಾಸಿಟಿಯನ್ನ ಕೊಡ್ತಾನೆ. ಯಾಕಂದ್ರೆ ಸೂರ್ಯ is A ಗ್ರಹ ಆಫ್ ಶೋ ಆಫ್. ಏನೇ ಮಾಡಿದ್ರು ಹಾ ನಾನ್ ಮಾಡ್ದೆ ಹೀಗ್ ಮಾಡ್ದೆ ಅಂತ ಹೇಳುವಂತಹ ಕೆಪಾಸಿಟಿಯನ್ನ ಕೊಡ್ತಾನೆ. ಇನ್ ಕೇಸ್ ಏನಾದ್ರೂ ಸೂರ್ಯ ಲಗ್ನದಲ್ಲಿ ಕುಳಿತುಕೊಂಡು ಅಫ್ಲಿಕ್ಟ್ ಆಗಿದ್ದ ಅಂತ ಹೇಳಿದ್ರೆ ಸಾಕಷ್ಟು health issues, especially Surya is the karaka for ಬೋನ್ಸ್ ಮತ್ತು ಹಾರ್ಟ್ ಮತ್ತು ಬ್ರೈನ್ ಈ ಎಲ್ಲ ಕಾರಕ ಆಗಿರೋದ್ರಿಂದ ಸೂರ್ಯ ಲಗ್ನದಲ್ಲಿ ಅಫೆಕ್ಟ್ ಆಗಿತ್ತು ಅಂದ್ರೆ ಇಂಟೆಲಿಜೆನ್ಸ್ ಅಷ್ಟು ಚೆನ್ನಾಗಿ ವರ್ಕ್ ಆಗೋದಿಲ್ಲ. ಎಸ್ಪೆಷಲಿ ಶನಿ ಆಸ್ಪೆಕ್ಟ್ ಮಾಡಬಾರ್ದು ಇದಕ್ಕೆ ಅಷ್ಟೇನೆ. ಇದ್ರ ಇನ್ ಕೇಸ್ ಏನಾದ್ರೂ ಸೂರ್ಯ ಡೈರೆಕ್ಟ್ ಆಗಿ ಏಳನೇ ಮನೆಯನ್ನ ಇನ್ಫ್ಲೂಯೆನ್ಸ್ ಮಾಡೋದ್ರಿಂದ ಇವರ ಮ್ಯಾರೇಜ್ ಲೈಫ್ ಅಲ್ಲಿ ಒಂದು ರೀತಿ ego, self respect, show off ಇದನ್ನೆಲ್ಲದನ್ನು ಆತ ತುಂಬುತ್ತಾನೆ. ಮತ್ತೆ ಇನ್ ಕೇಸ್ ಏನಾದ್ರೂ ಲಗ್ನದಲ್ಲಿ ರಾಹು ಇತ್ತು ಅಂತ ಹೇಳಿದ್ರೆ ರಾಹು is A ಗ್ರಹ of show off, Rahu is a ಗ್ರಹ ಆಫ್ ಅಟ್ರಾಕ್ಟಿವ್ನೆಸ್. ಇವ್ರಿಗೆ ಎಲ್ಲರನ್ನು ಅಟ್ರಾಕ್ಟಿವ್ ಮಾಡುವಂತ ಕೆಪಾಸಿಟಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ಒಂದೇ ಒಂದು ಕಂಡೀಷನ್ ಏನು ಅಂತ ಹೇಳಿದ್ರೆ ಬೆನಿಫಿಕ್ ಇನ್ಫ್ಲೂಯೆನ್ಸ್ ಇರಬೇಕು. But in case malefic influence ಇತ್ತು ಅಂತ ಹೇಳಿದ್ರೆ ಈ ಒಂದು ನೇಚರ್ ನ ಉಪಯೋಗಿಸ್ಕೊಂಡು ಅವರು ಎಲ್ಲರನ್ನು ಮ್ಯಾನಿಪುಲೇಟ್ ಮಾಡ್ತಾ ಹೋಗ್ತಾರೆ. ಯಾಕಂತ ಹೇಳಿದ್ರೆ ರಾಹು ಮ್ಯಾನಿಪುಲೇಟಿವ್ ಟೆಂಡೆನ್ಸಿಯನ್ನ ಕೊಡ್ತಾನೆ. ಮತ್ತು ಈ ರಾಹು ಅಥವಾ ಕೇತು ಲಗ್ನಗಳಲ್ಲಿತ್ತು ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗಳಿಗೆ ಇಂಟೆಲಿಜೆನ್ಸ್ ಅಥವಾ ಮೆಚುರಿಟಿ ಅನ್ನುವಂಥದ್ದು ಏನಿರುತ್ತೆ ಅದು ವಯಸ್ಸಾಗ್ತಾ ಆಗ್ತಾ ಬರುತ್ತೆ. ಎಸ್ಪೆಷಲಿ ಎಷ್ಟು ಅಂತ ಹೇಳಿದ್ರೆ ರಾಹು ಕೇತುಗಳ ಏಜ್ ಆದಂತಹ ಈ thirty eight to forty eight ಅಂತಾರಲ್ಲ, ಆ ಏಜಿನ ಒಳಗಡೆ ಇವ್ರಿಗೆ ಮೆಚುರಿಟಿ ಬರ್ತಾ ಹೋಗ್ತಾರೆ. ನಾನು ಆಗ್ಲೇ ಕೇತು ಲಗ್ನದಲ್ಲಿದ್ದಾಗ ಹೇಳ್ದೆ ಅವ್ರಿಗೆ ಪ್ರಪಂಚಕ್ಕೆ ಬರಕ್ಕೆ ಇಷ್ಟ ಇಲ್ಲ. ಮತ್ತು ಕೇತುದಲ್ಲಿ ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ಅವ್ರಿಗೆ ಈ ಮೆಟೀರಿಯಲ್ ಲೈಫಿನ ಬಗ್ಗೆ ಆಸಕ್ತಿ ಕಡಿಮೆ, ಯಾವಾಗ್ಲೂ ಅವ್ರೇನೋ ಅವ್ರ ಪ್ರಪಂಚಗಳಲ್ಲೇ ಇರ್ತಾರೆ, ಅವರ ಒಂದು ಯೋಚನೆಗಳನ್ನ ಮಾಡ್ತಾ ಇರ್ತಾರೆ. ಮತ್ತು ಕೇತು ಲಗ್ನದಲ್ಲಿತ್ತು ಅಂತ ಹೇಳಿದ್ರೆ ಒಂದು ಪಾಯಿಂಟಿ ಫೇಸ್ ಅಂತ ಕರೀತಾರಲ್ಲ, ಆ ತರ ಒಂದು ಫೇಸ್ ಅನ್ನ ಕೊಡ್ತಾನೆ. ಮತ್ತು ಎರಡನೇ ಮನೆಗೂ ಆತ ಲಗ್ನಕ್ಕೂ ಲಿಂಕ್ ಇತ್ತು ಅಂತ ಹೇಳಿದ್ರೆ ಕಣ್ಣುಗಳು ಸ್ಕ್ವಿಂಟಿ ಐಸ್ ಅಂತಾನಲ್ಲ, ಆ ರೀತಿ ಸ್ಕ್ವಿಂಟಿ ಐಸ್ ಗಳನ್ನ ಕೊಡ್ತಾನೆ. ಬಟ್ ಈ ತರದ ಕೇಸು ರಾಹು ಅಥವಾ ಕೇತುಗಳು ಮೆಚುರಿಟಿಯನ್ನ ಲೇಟ್ ಆಗಿ ಕೊಡ್ತವೆ. ಬಟ್ ಇನ್ ಕೇಸ್ ಶುಭ ಗ್ರಹಗಳ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಡಿಪೆಂಡಿಂಗ್ ಅಪಾನ್ the influences ಆ ರೀತಿ ಗುಣಗಳನ್ನ ಅವರು ಅಕ್ವೈರ್ ಮಾಡ್ಕೋತಾರೆ. But in case Rahu and ಕೇತುಗಳು ಏನಾದ್ರೂ ಲಗ್ನದಲ್ಲಿದ್ದು ಮ್ಯಾಲಿಫಿಕ್ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಇವ್ರುಗಳಿಗೆ ಜೀವನದಲ್ಲಿ ಮೆಚುರಿಟಿ ಅನ್ನುವಂಥದ್ದು ಬಹಳ ಕಷ್ಟ ಬರುವಂತದ್ದು. ಮತ್ತು ಕೇತು ಲಗ್ನದಲ್ಲಿದ್ದು ಅಫ್ಲೆಕ್ಟ್ ಆಯ್ತು ಅಂತ ಹೇಳಿದ್ರೆ ಸಾಕಷ್ಟು ಹೆಲ್ತ್ ಇಶ್ಯೂಗಳನ್ನು ಕೊಡ್ತಾ ಹೋಗ್ತಾನೆ. ಅಗೈನ್ ರಾಹು ಲಗ್ನದಲ್ಲಿತ್ತು ಅಂದ್ರೆ ಕೇತು ಏಳನೇ ಮನೆಗೆ ಹೋಗ್ತಾನೆ, ಅಥವಾ ಕೇತು ಲಗ್ನದಲ್ಲಿತ್ತು ಅಂದ್ರೆ ರಾಹು ಏಳನೇ ಮನೆಗೆ ಹೋಗ್ತಾನೆ. ಸೊ ಮ್ಯಾರೇಜ್ ಲೈಫ್ ಅನ್ನುವಂಥದ್ದು ಯೂಶಲಿ ಇವರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳುವಂಥದ್ದು ಕಷ್ಟ ಆಗುತ್ತೆ. ಈ ವಿಷಯದಲ್ಲೂ ಇನ್ಫ್ಲೂಯೆನ್ಸ್ ಅನ್ನುವಂಥದ್ದು ಬಹಳ ಮ್ಯಾಟರ್ ಆಗುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.